ಜಗತ್ತಿನ ಇವರು ನಮ್ಮ ದುಡ್ಡನ್ನು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಇದ್ ನೋಡಿ ನಿಮ್ಗೊಂದು ಅಪರೂಪದ ಚಿತ್ರ ತೋರಿಸ್ತೀನಿ. ಇದು ಕಲಬುರ್ಗಿ, ನಿಮ್ಗೆ ಬಹಳ ಹತ್ರ, ESI hospital, Kharge ಸಾಹೇಬರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು. ಈ ESI hospital ನ ಡ್ರೋನ್ ಕ್ಯಾಮೆರಾ ಹಿಡ್ಕೊಂಡು ನೀವು ಮೇಲಿಂದ ನೋಡಿದ್ರೆ ಈ ಚಿತ್ರ ಕಾಣುತ್ತೆ. ಏನಿದೆ ಗೊತ್ತಾದ್ರಲ್ಲಿ? ತಾಯಂದ್ರೆ ಗೊತ್ತಾಗ್ತಿದ್ಯಮ್ಮ ಏನ್ ಕಾಣ್ತಿದೆ ಅಂತ? ಮೊದಲನೇ ಅಕ್ಷರ ಕ, ಎರಡನೇ ಅಕ್ಷರ ಗೆ, ಆಮೇಲೆ ಅರ್ಧಾಕ್ಷರ ಖರ್ಗೆ. ಅವ್ರು ಕಟ್ಟಿರೋ ಬಿಲ್ಡಿಂಗ್ ಅನ್ನ ಮೇಲಿಂದ ನೋಡಿದ್ರೆ ಖರ್ಗೆ ಅಂತ ಕಾಣಬೇಕು ಅಂತ, ಜೀವ ಇರೋವರೆಗೂ, ಆ ಕಟ್ಟಡ ಇರುವವರೆಗೂ ತಮ್ಮ ಹೆಸರು ಉಳಿಬೇಕು ಅಂತ ಸ್ವಂತ ದುಡ್ಡಲ್ಲ, ಪಾರ್ಟಿಯ ದುಡ್ಡಲ್ಲ, ನಾನು ಮತ್ತು ನೀವು ಕಟ್ಟಿರೋ ತೆರಿಗೆ ದುಡ್ಡಲ್ಲಿ ತಮ್ಮ ಹೆಸರನ್ನು ಶಾಶ್ವತಗೊಳಿಸ್ಕೊಳ್ಳುವಂತ ಯೋಗ್ಯರಿದ್ದಾರೆ. ಏನ್ ದುರಂತ ಇದು! ನಾವ್ ಯಾವತ್ತು
ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಮಳೆಗಾಲದಲ್ಲಿ ಹುಟ್ಕೊಳ್ಳುವಂಥ ನಾಯಿ ಅಣಬೆಯ ರೀತಿಯಲ್ಲಿ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ತಾನೊಬ್ಬ ಮಹಾನ್ ದೇಶಭಕ್ತ ಅನ್ನುವಂಥ ಮುಖವಾಡವನ್ನು ತೊಟ್ಕೊಂಡು ಒಂದು ರಾಜಕೀಯ ಪಕ್ಷಕ್ಕೆ ಬಕೆಟ್ ಹಿಡಿಯುವಂತಹ ಮಹಾನ್ ಸುಳ್ಳ, ಕರ್ನಾಟಕದ ಮಹಾನ್ ಸುಳ್ಳ ಚಕ್ರವರ್ತಿ ಸೂಲಿಬೆಲೆ ಅವರು ನಿನ್ನೆ ಒಂದು ಭಾಷಣದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾರೆ. ಏನಂದ್ರೆ, ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ದೊಡ್ಡ ESI ಆಸ್ಪತ್ರೆಯನ್ನ ಕಟ್ಟಿಸಿದ್ದಾರೆ. ಆ ಆಸ್ಪತ್ರೆಯನ್ನ ಡ್ರೋನ್ ಮೂಲಕ ಮೇಲಿಂದ ನೋಡಿದ್ರೆ ಅದು ಖರ್ಗೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಅದು ಆ ಕಟ್ಟಡ ಇರೋವರೆಗೂ, ಮಲ್ಲಿಕಾರ್ಜುನ ಖರ್ಗೆ ಅವರು ಜೀವಂತವಾಗಿರೋವರೆಗೂ ಅವರು ಹೆಸರು ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅದನ್ನ ಆ ರೀತಿ ಕಟ್ಟಿಸಿದ್ದಾರೆ. ಅವ್ರು ಯಾವ ರೀತಿನಾದ್ರೂ ಕಟ್ಸಿರ್ಲಿ, ಅದು ಮೇಲಿಂದ ನೋಡ್ರೆ ಖರ್ಗೆ ಅಂತನಾದ್ರೂ ಕಾಣಿಸ್ಲಿ ಅಥವಾ ಏನಂತನಾದ್ರೂ ಕಾಣಿಸ್ಲಿ, ಜನಗಳಿಗೋಸ್ಕರ, ಜನಸೇವೆಗೋಸ್ಕರ ಆ ದೊಡ್ಡ ESI ಆಸ್ಪತ್ರೆಯನ್ನ ಅವರು ಕಟ್ಸಿದ್ದಾರೆ. ಇದರಿಂದ ಚಕ್ರವರ್ತಿ ಸೂಲಿಬೆಲೆ ಅವ್ರಿಗೆ ಏನು ಸಮಸ್ಯೆ ಆಗ್ತಾ ಇದೆ? ಚಕ್ರವರ್ತಿ ಸೂಲಿಬೆಲೆ ಅವರೇ, ನೀವೇ ಹೇಳಬೇಕು ನಿಮಗೇನು ಸಮಸ್ಯೆ ಆಗ್ತಿದೆ ಅದರಿಂದ ಅಂತ. ನಿಮ್ಮ ಸಮಸ್ಯೆ ಏನು ಅನ್ನೋದು ಗೊತ್ತಿದೆ. ಹಲವಾರು ವರ್ಷಗಳ ಕಾಲ ಮನುವಾದಿಗಳ ಶೋಷಣೆಗೆ ಒಳಗಾಗಿರುವಂಥ ಹಿಂದುಳಿದ ವರ್ಗದಿಂದ ಬಂದಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಎಲ್ಲಿ ಕರ್ನಾಟಕದಲ್ಲಿ ಉಳ್ಕೊಂಡ್ಬಿಡುತ್ತೋ ಅನ್ನುವಂಥ ಉರಿ ನಿಮ್ಮ ಈ ಹೇಳಿಕೆಗೆ ಕಾರಣ ಅಲ್ವಾ? ಒಂದು ಕೆಲಸ ಮಾಡಿ, ನಿಮ್ಮ ನರೇಂದ್ರ ಮೋದಿಯವರು ಕೂಡ 10 ವರ್ಷದಿಂದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೇಲಿಂದ ನೋಡಿದ್ರು, ಕೆಳಗಿಂದ ನೋಡಿದ್ರು, ಸೈಡಿಂದ ನೋಡಿದ್ರು, ಎದುರುಗಡೆಯಿಂದ ನೋಡಿದ್ರು ಮೋದಿ ಅಂತ ಕಾಣೋ ರೀತಿಯಲ್ಲೇ ಕಟ್ಟಡವನ್ನು ಕಟ್ಟಲಿ. ಪ್ರತಿ ರಾಜ್ಯದಲ್ಲೂ ಅಂಥದ್ದೇ ಒಂದು ದೊಡ್ಡ ದೊಡ್ಡ ಆಸ್ಪತ್ರೆಯನ್ನು, ದೊಡ್ಡ ದೊಡ್ಡ ಶಾಲೆಯನ್ನು ಅಥವಾ ಜನಗಳಿಗೆ ಉಪಯೋಗವಾಗುವಂತಹ ಯಾವುದಾದರೂ ಒಂದು ಸಂಘ ಸಂಸ್ಥೆಯನ್ನು ಕಟ್ಸೋದಕ್ಕೆ ಹೇಳಿ. ಅದು ಬಿಟ್ಟು ಈ ರೀತಿಯಾದ ನೀಚ ರಾಜಕಾರಣವನ್ನು ಇದ್ರಲ್ಲಿ ಕೂಡ ನೀವು ತೋರಿಸ್ತೀರಿ ಅಂತ ಹೇಳಿದ್ರೆ ನೀವೆಷ್ಟು ದುರ್ಬಲರಾಗಿದ್ದೀರಿ ಅನ್ನೋದು ಗೊತ್ತಾಗತ್ತೆ. ನಿಮಗೆ ಮೊದಲು ಖರ್ಗೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ಮುಂಚೆ, ಯಾಕಂದರೆ ಅವರ ಅನುಭವದಷ್ಟು ವಯಸ್ಸು ಕೂಡ ಆಗದೆ ಇರೋ ನಿಮಗೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ. First of all, in case ಮಾತಾಡಬೇಕು ಅಂತಿದ್ರೆ ಮೊದಲು ನೀವು ದೇಶಭಕ್ತ ಅಂತ ಮುಖವಾಡವನ್ನು ಏನು ಹಾಕೊಂಡಿದ್ದೀರಲ್ಲ ಅದನ್ನು ಕಳಚಿಟ್ಟು ನೀವು BJP ಪಕ್ಷ ಏನಿದೆಯಲ್ಲ, ರಾಜಕೀಯ ಪಕ್ಷ, ಅದಕ್ಕೆ ಬಕೆಟ್ ಹಿಡಿತಿದ್ದೀರಿ, ಆ ಪಕ್ಷಕ್ಕೆ ನಾನು ಸೇರಿದ್ದೀನಿ ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟು ಆಮೇಲೆ ಒಂದು ರಾಜಕೀಯ ಪಕ್ಷದ ನಾಯಕರ ಬಗ್ಗೆ ಮಾತಾಡುವಂತಹ ನೈತಿಕತೆಯನ್ನು ತೋರಿಸ್ಕೊಳ್ಳಿ. ಧನ್ಯವಾದಗಳು.